ತಾಲೂಕಿನ ಶಿರಗಾಂವ ಗ್ರಾಮದ ಪ್ರಾಥಮಿಕ ವಿವಿಧ ಉದ್ದೇಶಗಳ ಸಹಕಾರಿ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಬಿಜೆಪಿಯ ಬೆಂಬಲಿತ ಜನಸೇವಾ ಪೆನಲ್ದ 4 ಅಭ್ಯರ್ಥಿಗಳು ಜಯಶಾಲಿಯಾಗಿದ್ದಾರೆ. ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದ ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಬಿಜೆಪಿಯ ಬೆಂಬಲಿತ ಜನಸೇವಾ ಪೆನಲ್ದ ಪ್ರಸಾದ್ ಜೋಶಿ, ಸಂಜಯ್ ಪೂಜಾರಿ, ಸಾವಿತ್ರಿ ಬನ್ನೆ, ರಮೇಶ್ ಚೌಗಲೆ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗೋಪಾಲ್ ಕುದುರೆ ಸೇರಿದಂತೆ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗುಲಾಲ್ ಎರಚಿ, ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಆಚರಿಸಲಾಯಿತು.
ಮತದಾರರು ಕೈ ಹಿಡಿದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ಹೇಳುತ್ತೇನೆ.
ತಮ್ಮ ಹೆಸರೇನು?
ರಮೇಶ್ ಚೌಗಲೆ.
ನಿಮ್ಮ ಎಷ್ಟು ಬಂದು?
ರಮೇಶ್ ಸುಭಾಷ್ ಚೌಗಲೆ.
ನಿಮ್ಮ ಪ್ಯಾನೆಲ್ ಎಷ್ಟು ಬಂದು? ನಾಲ್ಕು ಬಂದು. ನಾಲ್ಕು ಬಂದು. ಏನೇನು ಹೆಸರುಗಳು?
ಒಂದು ಪ್ರಸಾದ್ ಜೋಶಿ, ಸಂಜಯ್ ಪೂಜಾರಿ, ಸಾವಿತ್ರಿ ಬನ್ನೆ, ರಮೇಶ್ ಚೌಗಲೆ.
ಏನು ಪ್ಯಾನೆಲ್ ಹೆಸರೇನ್ರಿ? ಪ್ಯಾನೆಲ್ ಹೆಸರೇನು?
ಜನಸೇವಾ.
BJP support.
BJP support.
2024-25ರ PKPS ಚುನಾವಣೆಯಲ್ಲಿ ಮತದಾರರು ನಮಗೆ ಮತ ನೀಡಿ ಆಶೀರ್ವದಿಸಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ.